ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavana, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ಕೂದಲುದುರಿ ಬಕ್ಕು ತಲೆ ಆಗಿರ್ತದೆ, ಬಾಂಡ್ಲಿ ಹೆಡ್ ಅಂತ ಹೇಳ್ತಾರೆ ಅದಕ್ಕೆ. ಸಂಪೂರ್ಣವಾಗಿ ಕೂದಲೆಲ್ಲ ಉದುರಿ ಹೋಗಿಬಿಟ್ಟಿರ್ತವೆ, ಯಾವುದು ತಲೆಯಲ್ಲಿರ್ತಕ್ಕಂಥ ಚರ್ಮ ನುಣ್ಣಗೆ ಕಾಣಿಸ್ತಾ ಇರ್ತದೆ. ಅಂತಹ ಪರಿಸ್ಥಿತಿಯಲ್ಲಿರ್ತಕ್ಕಂಥವ್ರಿಗೆ ಕೂದಲು ಮತ್ತೆ ಬರಬೇಕಲ್ಲಿ ಆ ಜಾಗದಲ್ಲಿ, ಅದಕ್ಕೆ ಪರಿಹಾರ ಏನು? ಈ ಕೂದಲು ಸಂಪೂರ್ಣ ಉದುರಿರುವ ಜಾಗದಲ್ಲಿ ಮತ್ತೆ ಹುಟ್ಟಬೇಕು, ಕೂದಲು ಬರಬೇಕು. ಹೇಗೆ ಮಾಡಬೇಕು ಅದನ್ನು ಸರಿಪಡಿಸ್ಲಿಕ್ಕೆ ಅಂತ ಹೇಳಿದ್ರೆ, ಆ ಜಾಗದಲ್ಲಿ ಸ್ವಲ್ಪ ಆ ರೂಟ್ಸ್ಗಳನ್ನು ಮತ್ತೆ ಆಕ್ಟಿವೇಟ್ ಮಾಡಬೇಕು. ಹೇರ್ ರೂಟ್ಸ್ಗಳು ಪೂರ್ತಿ ಬ್ಲಾಕ್ ಆಗಿರ್ತವೆ. ಅದಕ್ಕಾಗಿ ಕೆಲವೊಂದಿಷ್ಟು ಕರ್ಷಣ ಔಷಧಿಗಳನ್ನ ಹಚ್ಚಬೇಕಾಗ್ತದೆ. ಅಲ್ಲಿ ಕರ್ಷಣ ಔಷಧಿಗಳನ್ನ ಹಚ್ಚಿದಾಗ ಗಾಯ ಆಗಿ ಅದರಿಂದ ಹೇರ್ ರೂಟ್ಸ್ಗಳು ಮತ್ತೆ ಪುನರ್ ಕ್ರಿಯಾಶೀಲವಾಗಿ ಅಲ್ಲಿ ಕೂದಲು ಬರ್ತದೆ. ಕೆಲವೊಬ್ಬರಿಗೆ ಈ ಕರ್ಷಣ ಔಷಧಿಗಳನ್ನ ಹಚ್ಚೋದ್ರಿಂದ ಏನಾಗ್ತದೆ, ಕೆಲವೊಬ್ಬರಿಗೆ ಚರ್ಮದಲ್ಲಿ ತುಂಬ ವಿಪರೀತ ಗಾಯ ಆಗಿ ತುಂಬ ತೊಂದರೆ ಅನುಭವಿಸೋ ಸಂದರ್ಭವೂ ಇರ್ತದೆ. ಅದಕ್ಕೆ ನಿಮ್ಮ ನಿಮ್ಮ ಶರೀರದ ಪ್ರಕೃತಿಗೆ ಅನುಗುಣವಾಗಿ ನೀವು ಇದನ್ನು ಮೊದಲು ಒಂದು ಸ್ವಲ್ಪ ಹಚ್ಚಿ ನೋಡಿ. ಅದರಿಂದ ನಿಮಗೆ ಜಾಸ್ತಿ ತೊಂದರೆ ಆಗಲಿಲ್ಲ, ತೊಂದರೆ ಅಂತೂ ಅಂತ ಹೇಳಿದ್ರೆ ಗಾಯ ಅಂತೂ ಆಗೇ ಆಗುತ್ತೆ. ಆ ಗಾಯದಿಂದ ನಿಮಗೆ ಜಾಸ್ತಿ ತೊಂದರೆ ಆಗಬಾರ್ದು. ಅದನ್ನು ಫಸ್ಟು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಒಂದೇ ಕಡೆಗೆ ಒಂದು ಭಾಗದಲ್ಲಿ ಲೇಪನ ಮಾಡಿ ನೋಡಿ. ಅಲ್ಲಿ ನಿಮಗೆ ಅಷ್ಟೊಂದು ಜಾಸ್ತಿ ತೊಂದರೆ ಆಗ್ತಾಯಿಲ್ಲ, ಜಾಸ್ತಿ ಉರಿ ಮತ್ತು ಗಾಯ ಆಗೇ ಆಗ್ತದೆ, ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾಯಿಲ್ಲ, ಸಹಿಸ್ಕೊಳ್ಳಿಕ್ಕೆ ಆಗುವಷ್ಟು ಆಗ್ತಾಯಿದೆ ಅಂದರೆ ಅಷ್ಟು ನಿಮಗೆ ಅದಕ್ಕೆ ಹೊಂದಾಣಿಕೆ ಆಗುತ್ತೆ ಅಂತ ಅರ್ಥ. ಅದನ್ನು ನೀವು ಮಾಡ್ಕೊಳ್ಬೋದು. ಅದಕ್ಕೆ ಮೊದಲು ಸ್ವಲ್ಪ ಭಾಗಕ್ಕೆ ಅದನ್ನು ಲೇಪನ ಮಾಡಿ ನೋಡಬೇಕು. ಅದರಿಂದ ನಿಮಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗುವಷ್ಟು ನಿಮಗೆ ಇದು ವ್ಯವಸ್ಥೆ ಇತ್ತು ಅಂತ ಹೇಳಿದರೆ, ನಿಮ್ಮ ಶರೀರದಲ್ಲಿ ಅದು ಅಷ್ಟು ನಿಮ್ಗೆ ಸಹನೆಗೆ ಒಳಗಾಗುವಷ್ಟು ನಿಮ್ಗೆ ಆ ಒಂದು ಸಮಸ್ಯೆ ಎದುರಾಗ್ತಿತ್ತು ಅಂದರೆ ನೀವು ಅದನ್ನು ಮಾಡ್ಬೋದು. ಹಾಗಿದ್ರೆ ಅದನ್ನು <clears throat> ಏನು ಅಂತ ಹೇಳಿದರೆ, ಮೊದಲನೇದು ಚಿತ್ರಮೂಲದ ಬೇರು, ಎರಡನೇದು ಬೆಳ್ಳುಳ್ಳಿ, ಮೂರನೇದು ಸೈಂಧವ ಲವಣ. ಚಿತ್ರಮೂಲದ ಬೇರು, ಬೆಳ್ಳುಳ್ಳಿ, ಸೈಂಧವ ಲವಣ ಮತ್ತು ಒಂದೆಲಗ, ಈ 4 ಪದಾರ್ಥಗಳು ಇವನ್ನ ಸೇರಿಸಿ ಚೆನ್ನಾಗಿ ಏನು ಮಾಡಬೇಕಂದ್ರೆ ಪೇಸ್ಟ್ ತಯಾರಿಸ್ಕೊಳ್ಬೇಕು ಜಜ್ಜಿ. ಆ ಪೇಸ್ಟನ್ನು ಮತ್ತು ಒಂದೆಲಗದ ರಸ ಮತ್ತು ಚಿತ್ರಮೂಲದ ರಸ ಇವೆರಡರಲ್ಲಿ ಹಾಕಿ ಏನು ಮಾಡಬೇಕಂದ್ರೆ ಮತ್ತೆ ಮರ್ದನ ಮಾಡಬೇಕು. ಮರ್ದನಂ ಗುಣವರ್ಧನಂ ಅಂತ ಹೇಳ್ತಾರೆ. ಅಂದರೆ ಅದರ ಗುಣವರ್ಧನೆ ಆಗಬೇಕಂದ್ರೆ ಅದು ಚೆನ್ನಾಗಿ ಮರ್ದನ ಮಾಡಬೇಕು. ಚೆನ್ನಾಗಿ ಮರ್ದನ ಮಾಡಿ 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 ಒಂದು ಕಲ್ವ ತೆಗೆದುಕೊಳ್ಬೇಕು. ಆ ಕಲ್ವ ಅಂತ ಹೇಳಿದ್ರೆ ನೀವು ಮನೇಲಿ ಚಟ್ನಿ ಗಿಟ್ನಿ ಅರಿಲಿಕ್ಕೆ ಒಂದು ಚಿಕ್ಕ ಕಲ್ಲಿನ ಒಂದು ಕಲ್ವ ಇರ್ತದೆ ನೋಡಿರಿ ಮನೇಲಿ, ಅದೇ ಥರ ಪಿಂಗಾಣಿದು ಬರ್ತದೆ, ಅದರಲ್ಲಿ ಮಾಡಿದರೆ ಒಳ್ಳೆಯದು. ಅದರಲ್ಲಿ ಚೆನ್ನಾಗಿ ಮರ್ದಿಸಿ ಮರ್ದಿಸಿ ಅದನ್ನು ಚೆನ್ನಾಗಿ ಒಂದು ಅರ್ಧ ಗಂಟೆವರೆಗೂ ಮರ್ದನ ಮಾಡಿ ಸಂಪೂರ್ಣವಾಗಿ ಆ ಒಂದೆಲ್ಲ ಔಷಧಿ ತತ್ವಗಳು ಏನಾಗ್ತವೆ ಅಂತೇಳಿದರೆ ಸಮ್ಮಿಲನ ಆಗ್ತವೆ. ಅದರಲ್ಲಿ ಏನಾಗ್ತವೆ ಅಂತೇಳಿದರೆ ಅವೆಲ್ಲ ಸೇರಿಕೊಳ್ತವೆ, ಬೆರೀತವೆ. ಆವಾಗ ಒಂದು ಔಷಧಿಯಾಗಿ ಅದು ಮಾರ್ಪಾಡಾಗ್ತದೆ. ಅದನ್ನು ನೀವು ತಲೆಗೆ ಲೇಪಿಸ್ಕೊಳ್ಳೋದು. ಇದನ್ನು ಒಂದು 21 ದಿನ ನೀವು ಲೇಪಿಸ್ಕೊಳ್ಳೋದ್ರಿಂದ ಕೂದಲುಗಳು ಮತ್ತೆ ಹುಟ್ಟಕ್ಕೆ ಶುರು ಆಗ್ತವೆ. 21 ಡೇಸ್. ಅದನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ಹಚ್ಚಿ ಒಂದು 2ರಿಂದ 2.5 ತಾಸು ಬಿಡಬೇಕು. ಆಮೇಲೆ ಅದರಿಂದ ಅದನ್ನೇನು ಮಾಡಬೇಕಂದ್ರೆ ಸೀಗೆಕಾಯಿ ಪುಡಿ ಮತ್ತು ಮುಲ್ತಾನಿ ಮಿಟ್ಟಿ ಎರಡರಲ್ಲಿ ಯಾವುದಾದ್ರೂ ಒಂದು, ಇದರಿಂದ ತಲೆ ತೊಳಿಬೇಕು. ಅಥವಾ ಅಂಟ್ವಾಳಕಾಯಿಂದಾದ್ರೂ ತಲೆ ನೀವು ತೊಳಿಬೋದು. ಹಚ್ಚಿ 2ರಿಂದ 3 ತಾಸುಗಳವರೆಗೂ ಮಾತ್ರ ಇದನ್ನು ಬಿಡ್ತಕ್ಕಂಥದ್ದು ಒಳ್ಳೆಯದು. ಹೀಗೆ ಮಾಡೋದ್ರಿಂದ ಬಕ್ಕು ತಲೆಯಲ್ಲಿ ಕೂದಲು ಬರ್ತದೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ನೀವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.